ನಮಗೇನದ, ಇನ್ನೊಬ್ಬರಿಗೆ ಚಲೋ ಆತು ಅಂದ್ರೆ ನಮ್ಗೆ ಹೊಟ್ಟೆ ಉರಿತೈತಲ್ಲ, ಅದು ಕಷ್ಟ ಆಗೈತಿ. ನಮ್ಮ ಹೊಟ್ಟೆ ಉರಿಲಾರ್ದಂಗೆ ಇರ್ಬೇಕಷ್ಟ. ಒಂದು ಹೊಳಿ ಹರಿತಿತ್ತು. ಆ ಹೊಳಿ ದಂಡಿಗೆ ಇಬ್ಬರು ತಪಸ್ಸು ಮಾಡಕ್ ಬಂದ್ರಂತ. ಒಬ್ಬವ ಆ ಕಡೆ ದಂಡಿಗೆ ಕುಂತ, ಒಬ್ಬವ ಈ ಕಡೆ ದಂಡಿಗೆ ಕುಂತ. ಎದಕ್ಕ? ತಪಸ್ಸು ಮಾಡಾಕ. ಇಬ್ರು ಒಂದೊಂದು ದಂಡಿಗೆ ಕುಂತರು ಅನ್ಕೊಡ್ರಿ. ಆ ಕಡೆ ದಂಡಿಗೆ ಕುಂತವ ಇಂಡಿಯಾದವ ಇದ್ದ, ಸುಮ್ಮನೆ ಅನ್ಕೊಳ್ಳೋದಷ್ಟ, ಖರೆ ಅಲ್ಲ. ಈ ಕಡೆ ದಂಡಿಗೆ ಕುಂತವ ವೆಸ್ಟ್ ಇಂಡೀಸ್ನವಿದ್ದ. ನೀವು ವೆಸ್ಟ್ ಇಂಡೀಸ್ನವ್ರು ನೋಡಿರಿಲ್ಲ, IPL ನೊಳಗೆ ಹೆಂಗಿರ್ತಾರೆ, ಕರ್ರಗಿರ್ತಾವ ಪಾಪು. ನೋಡಕ್ ಬೇಸ್ ಗಟ್ಟುಮುಟ್ಟಿರ್ತಾರ, ಆದ್ರೆ ಕರ್ರಗಿರ್ತಾವ. ಬರೇ ಕರ್ರಗಿರೋದಿಲ್ಲ, ಖರಾಗಿರ್ತಾವ. ಈ ಕೆಂಪಗೆ ಬೇರೆ, ಕೆಂಪಾಗ ಬೇರೆ, ಕರ್ರಗೆ ಬೇರೆ, ಖರಾಗ ಬೇರೆ. ಅವಕ್ ನೀವೇನ್ರ ಡಾಂಬರ್ ಹಚ್ಚಿದ್ರು ಡಾಂಬರ ಬೆಳಕ್ ಕಾಣ್ತಿರ್ತೈತಿ. ಇನ್ನು ಈ ಕಡೆ ಇಂಡಿಯಾದವ ಕುಂತಿದ್ದ, ಈ ಕಡೆ ವೆಸ್ಟ್ ಇಂಡೀಸ್ನವ್ ಕುಂತಿದ್ದ. ಇಬ್ರು ತಪಸ್ಸು ಮಾಡಿದ್ರು. ದೇವರು ಪ್ರತ್ಯಕ್ಷ ಆದ. ಪ್ರತ್ಯಕ್ಷ ಆಗಿ ಈ ಕಡೆ ಇಂಡಿಯಾದವನ ಕಡೆ ಬಂದು ನೋಡಪ್ಪ, ನೀವಿಬ್ರು ತಪಸ್ಸು ಮಾಡಿರಿ, ಮೆಚ್ಚಿನಿ, ಆದ್ರೆ ಒಂದ ವರ ಕೊಡೋದು ನಾನು, ಏನಾರ ಕೇಳಿ. ಇಂಡಿಯಾದ ಒಂದ ಆ ಕಡೆ ಹೋಗಿ ಬಂದೇನಂದ ನಾವು, ಇಲ್ಲಿ ಇನ್ನೂ ಹೋಗಿಲ್ಲ, ಆ ಕಡೆ ಹೋಗುವ ಮೊದಲು. ಅವ ಏನು ಕೇಳ್ತಾನೆ ನೋಡಿ, ಅದ್ರ ಮೇಲೆ ಕೇಳ್ತೀನಿ ನಾನು. ನಾವು ಹಂಗೆ ಕಡಿಮೆ ಮಂದಿ ಅಲ್ಲ ಭಾರತದವ್ರು ನಾವು. ಅದು ಪಾಪ ದೇವರು ಇರ್ಲಿ ಬಿಡು ಅಂತ ಆ ಕಡೆ ಹೋದ. ಅವನಿಗೆ ಹೋಗಿ ಕೇಳ್ದ, ನೋಡಪ್ಪ ನಿನ್ನ ತಪಸ್ಸಿಗೆ ಮೆಚ್ಚಿನಿ, ಒಂದ ವರ, ಏನು ಬೇಕು ನಿನಗೆ? ಏನು ಕೇಳಿದೇವ್ರೆ ಎಲ್ಲ ಕೊಟ್ಟಿ, ಅದನ್ನ ಚಂದ ಇಲ್ಲ ನನಗೆ, ಒಟ್ಟು ಚಂದ ಆಗಂಗೆ ಮಾಡಷ್ಟು. ಏ ವರ ಕೇಳಣ, ತಥಾಸ್ತು ಅಂದವ, ಚಂದ ಅದೇವ. ಮತ್ತೆ ಹೊಳ್ಳಿ ಕಡೆ ಬಂದು ವರ ಕೊಟ್ಟೆನ ಅವನಿಗೆ, ಕೊಟ್ಟಿನಪ್ಪ. ಏನು ಕೊಟ್ಟೆ? ಅವ ಮೊದ್ಲ ಕರ್ರಗಿದ್ದ, ಅವ ಚಂದ ಆಗಂಗೆ ಮಾಡಂದ, ಚಂದ ಮಾಡಿ ಬಂದೇನಿ. ನೀ ಕೇಳ ನಂದ ಏನೂ ಇಲ್ಲ, ಆ ಮಗ ಮೊದಲು ಹೆಂಗಿದ್ದಲ್ಲ ಹಂಗೆ ಮಾಡಿಬಿಡು ಅವ್ನು ನನ್ನ ಮುಗಿತು ಅಂತ. ಆ ಮಗ ಮೊದಲು ಹೆಂಗಿದ್ನಲ್ಲ ಹಂಗ ಮಾಡು. ಇದು ಇಂಡಿಯನ್ ಮಗ. ಅವ ದೇವ್ರಂದ ತಥಾಸ್ತು, ನಿಮ್ಮ ಮನೆ ಬರನೇ ಇಟ್ಟಾಯ್ತು ಹೋಗಂದ. ತಪಸ್ ಮಾಡಿ ಒಂದು ಚಲೋದ ಕೇಳಿದ್ರೆ ಏನಾರ ಕೊಟ್ಟು ಹೋಗ್ತಿದ್ದೆ, ಅವನು ಹಾಳ ನೀನು ಹಾಳ. ಅಲ್ಲ, ನೀ ಹಾಳಾದ್ರೆ ಆಗೋಲ್ಲ ಪಾಪ, ಅದಕ್ಕೆ ಯಾಕೆ ಹಾಳು ಮಾಡಕ್ ಹೋಗಿದ್ದೆ? ಅದು ಪಾಪ ವೆಸ್ಟ್ ಇಂಡೀಸ್ ಬಿಟ್ಟು ಇಂಡಿಯಾಕ್ಕೆ ಬಂದಿತ್ತು, ಇಲ್ಲಿ ತಪಸ್ಸು ಮಾಡುವಾಗ ಅಲ್ಲಿ ದೇವ್ರು ಚಲೋ ಭೇಟಿ ಆಗೋದಿಲ್ಲ ಅಂತ ಇಲ್ಲಿ ಬಂದಿತ್ತು, ಅದನ್ನು ಹಾಳು ಮಾಡಿ ಕಳಿಸ್ತಲ್ಲಪ್ಪ ಅಂತ. ಮನಸ್ಸ ಇಲ್ಲ ಹೇಳೋದು. ಇನ್ನೊಬ್ಬರದು ಚಲೋ ಆಗೋದು ಕಂಡ್ರ ನನಗೆ ಹೊಟ್ಟೆ ಉರಿಬಾರ್ದು ಅಷ್ಟೇ.
ಯಾವಾಗ ಅವ ಸಂತ ಆಗ್ತಾನಂದ್ರ, ನನ್ನ ಗದ್ದಿ, ನನ್ನ ಮಗ್ಲಿದ್ದವನ ಗದ್ದಿ 10 ಚೀಲ ಬೆಳೆದಿತ್ತು. 40 ಚೀಲ ಬೆಳೆಯವ 50 ಚೀಲ ಬೆಳೆದಿದ್ದ ಅಂದ್ರ, ನಂದು ಬರೀ 40 ಚೀಲ ಆಗಿತ್ತಂದ್ರೆ ನನಗೆ ಹೊಟ್ಟುರಿಬಾರದು, ಮನಸ್ಸು ಅಂತಿರ್ಬೇಕು, ಏನವ ದುಡ್ದಾನ, ದೇವ್ರ ಅವನಿಗೆ 50 ಚೀಲ ಕೊಟ್ಟಾನಲ್ಲ, ಕಲ್ಯಾಣ ಮಾಡ್ಲಿ ಭಗವಂತನೇ, ನನ್ನ ರಟ್ಟಿಗೆ ಶಕ್ತಿ ಕೊಡು, 60 ಚೀಲ ಬೆಳಿತೀನಿ ನನಗೂ. ಇದು ಜೀವನ. ನಾನು ಬಿಟ್ಟ ಅದು ಬಿಟ್ಟು ಅವ ಏನ್ ಹಿಂಗ್ ಬೇಡ್ಕೊಂಡಿಲ್ಲ. ರಾತ್ರಿ ಹೋದ ನಮ್ಮಂತವ್ರ ಹತ್ರ, ನಾವು ಖಾಲಿ ಇರ್ತೀವಿ, 2 ನಿಂಬೆ ಹಣ್ಣು ಮಂತ್ರಿಸಿಕೊಟ್ಟಿವಿ, ಒಗದ ಹೋದ. ತಿಳ್ಕೋಬೇಕಲ್ಲ ಮನುಷ್ಯ, ಭೂಮಿ ತಾಯಿ ನಿಂಬೆ ಹಣ್ಣು ಒಗದವ್ರ ಹೊಲದಾಗ ಬೆಳೆಯುವುದಿಲ್ಲಕ್ಕಿ, ಕಷ್ಟಪಟ್ಟು ದುಡಿ ಬೆವ್ರ ಹನಿ ಒಗದವ್ರ ಹೊಲದಾಗ ಬೆಳಿತಾಳಕ್ಕಿ, ಅದು ಸತ್ಯ. ನಿಂಬೆ ಹಣ್ಣು ಒಗೆಯವ್ರ ಹೊಲದಾಗ ಅಕ್ಕಿ ಯಾಕೆ ಬೆಳಿತಾಳೆ? ಹುಚ್ಚೈತಿ ಇದು, ಹುಚ್ಚ ಹಿಡ್ದೈತೆ ಅಂತಾಳೆ. ನಿಮ್ಮಂತವ್ರನ್ನ ಭಾಳ ಮಂದಿ ನೋಡೀನಿ. ನಿನಗೆ ದ್ವೇಷ ಇರ್ಬೇಕು, ನನಗ್ಯಾಕೆ ದ್ವೇಷ? ಎಲ್ಲಾ ಮಕ್ಕಳು ನನಗೆ ಸಮಾನ, ಯಾರು ಬೆವ್ರ ಹನಿ ಕೊಡ್ತಾರ ಅವ್ರಿಗೆ ಭತ್ತ ಕೊಡ್ತೀನಿ ಅಂತ ತಾಯಿ ಅಂತಾಳೆ. ಹೊಟ್ಟೆ ಉರಿಬಾರ್ದು ಮನುಷ್ಯ, ಇದು ತಿಳ್ಕೊಂಡಿರ್ಬೇಕು. ಒಬ್ಬ ಋಷಿ ಜ್ಞಾನಿ, ಈ ಬೌದ್ಧರೊಳಗ ಝನ್ ಬುದ್ಧಿಸಮ್ ಅಂತ ಬರ್ತಿತ್ತು. ಝನ್ ಬುದ್ಧಿಸಮ್. ಈ ಝನ್ ಬುದ್ಧಿಸಮ್ದೊಳಗ ಒಬ್ಬ ಗುರು ಕುಳಿತಿದ್ದ. ಗುರು ಇದ್ದ, ಬಹಳ ದೊಡ್ಡ ಜ್ಞಾನಿ ಅವನು. ಅವನ ಹತ್ರ ಒಬ್ಬ ಶಿಷ್ಯ ಬರ್ತಾನ. ಶಿಷ್ಯ ಬಂದು ಗುರುಗಳಿಗೆ ನಮಸ್ಕಾರ ಮಾಡಿ ಕೇಳ್ತಾನೆ, ಗುರುಗಳೇ, ನನ್ನ ಮನೆ ಅರಮನೆಯಂಥ ಮನೆ ಐತಿ ನಂದು, ನೀವು ಬರೇ ಗುಡಿಸಲಿನೊಳಗಿರ್ತೀರಿ, ಏನೂ ಇಲ್ಲ ನಿಮ್ಮದು.
ಹಾಂ, ಹೇಳ್ರಿ. ಎಲ್ಲಿದ್ದೀರಿ ಈಗ? ಎಲ್ಲಿದ್ದೀರ?
ನನ್ನ ಮನೆ ಅರಮನೆ, ನಿಮ್ಮದು ಏನೂ ಇಲ್ಲ, ಬರೇ ಗುಡಿಸಲಿನೊಳಗೆ ನಿಮ್ಮ ಆಶ್ರಮ.
ಊರಿಗೆ ಹೋಗ್ಬಿಟ್ರಿ. ಇಲ್ಲಿ ನಮ್ಮ ಮೈಲಾಪುರ ನಮ್ಮ ಹುಡುಗ ಸುರೇಶ್, ಅದು ಹೇಳ್ತೀನಿ ಇಸ್ಕೊಂತಾನೆ ಮತ್ತೆ.
ಆದರೂ ನಿಮ್ಮ ಮುಖದೊಳಗೆ ಎಷ್ಟು ತೇಜಸ್ಸು ಐತಲ್ಲ, ನಿಮ್ಮ ಕಣ್ಣೊಳಗೆ ಎಷ್ಟು ಕಳೆ ಐತಲ್ಲ, ನಿಮ್ಮ ಮನಸ್ಸಿನೊಳಗೆ ಎಷ್ಟು ಸಂತೋಷ ಸಮಾಧಾನ ಐತಿ, ನನಗೆ ಯಾಕಿಲ್ಲ ಅಂದ.
ಹಾಂ.
ಗುರು ಅಂದ, ಅಲ್ಲಿ ಹೋಗು, ಅಲ್ಲಿ ಗಾರ್ಡನ್ ಐತ್ ನೋಡು ಮಠದ ಮುಂದೆ, ಆಶ್ರಮದ ಮುಂದೆ, ಆ ಗಾರ್ಡನ್ ಒಳಗೆ ಕೂಡು ಗೊತ್ತಾಗತ್ತ ಅಂದ ಗುರು. ಇದು ಚಂದ ಬುದ್ಧಿಸಮ್. ಗುರು ಅಂತಾನ, ಶಿಷ್ಯ ಕೇಳ್ತಾನ, ನನಗ್ಯಾಕೆ ಸಮಾಧಾನ ಇಲ್ಲ, ನನಗ್ಯಾಕೆ ಸಂತೋಷ ಆಗುವಲ್ದು? ಗುರು ಹೇಳ್ತಾನ, ನಿನಗೆ ಉತ್ತರ ಸಿಗಬೇಕಾಗಿದ್ರೆ ಮುಂದೆ ಮಠದ ಮುಂದೆ ಗಾರ್ಡನ್ ಐತಿ, ಕೂಡು ಅಂದ. ಶಿಷ್ಯ ಹೋಗಿ ಕೂಡ್ತಾನ. ಪ್ರಶ್ನೆ ಏನಿತ್ತು? ನನಗ್ಯಾಕೆ ಸಮಾಧಾನ ಇಲ್ಲ ಜೀವನದೊಳಗೆ, ನನಗ್ಯಾಕೆ ಸಂತೋಷ ಸಿಗುವಲ್ದು ಜೀವನದೊಳಗೆ? ಶಿಷ್ಯ ಗಾರ್ಡನ್ ಒಳಗೆ ಹೋಗಿ ಕೂಡ್ತಾನ. 1 ತಾಸಾತ್, 2 ತಾಸಾತ್, ಎದ್ದು ಹೊಳ್ಳಿ ಬರ್ತಾನ. ಗುರು ಕೇಳ್ತಾನ, ಉತ್ತರ ಸಿಕ್ತೇನೋ ಅಂತ. ಶಿಷ್ಯ ಅಂದ, ಸಿಕ್ಕಿಲ್ಲ ಅಂದ. ಅವಾಗ ಗುರು ಅಂತಾನ, ನಿನಗ ಸಿಗುದು ಇಲ್ಲದು ಅಂತ. ಹಂಗ ನೋಡಿದವರಿಗೆಲ್ಲ ಸಿಕ್ಕಿತ್ತು ಅಂದ್ರೆ ಈ ಜಗತ್ತಿನೊಳಗ ಗುರು ಬೇಕಾಗ್ತಿದ್ದಿಲ್ಲೋ. ಅದು ಸುಮ್ಮನೆ ಕಾಣುವ ಕಣ್ಣಿಗೆ ಕಾಣುವುದಲ್ಲ, ಒಳಗಿನ ಕಣ್ಣಿಗೆ ಕಾಣುವಂಥದ್ದು ಸತ್ಯ. ಗುರು ಅಂತಾನ, ನೋಡು, ನಿನಗೆ ಯಾಕೆ ಜೀವನದೊಳಗೆ ಸಂತೋಷ ಇಲ್ಲಿವರೆಗೆ ಅರಮನೆಯಂಥ ಮನೆ ಕಟ್ಟಿದ್ರು ನಿನಗೆ ಯಾಕೆ ಸಂತೋಷ ಆಗುವಲ್ದು ಅಂದ್ರ, ನೀ ಆ ಗಾರ್ಡನ್ ನೋಡು, ಅಲ್ಲಿ ಒಂದು 5 ಫೀಟಿನ ಮುಳ್ಳಿನ ಕಂಟಿ ಐತಿ. ಆ ಮುಳ್ಳಿನ ಕಂಟಿಯ ಕಳ್ಳಿನೊಳಗೊಂದು ಹೂವು ಅರಳೈತಿ, ಮುಳ್ಳಿಗೊಂದು ಕಳ್ಳೈತಿ, ಮುಳ್ಳಿನ ಕಂಟಿಯೊಳಗುನು ಸಹಿತ ಒಂದು ಹೂವು ಅರಳೈತಿ. ಅದರ ಮಗ್ಗಲ ಒಂದು 50 ಫೀಟಿನ ತೆಂಗಿನ ಗಿಡ ಬೆಳೆದೈತಿ, ಅದರೊಳಗೂ ಫಲ ಕೊಟ್ಟೈತಿ. ಎರಡು ಮಗ್ಗಲು ಮಗ್ಗಲ ಅದಾವ. ಮಗ್ಗಲು ಮಗ್ಗಲು ಇರುವಂತ ಈ ಕಾರಿ ಕಂಟಿ 5 ಫೀಟ್ ಐತದು, ಆದ್ರೂ ಹೂ ಅರಳಿಸೈತಿ. 5 ಫೀಟ್ ಇರುವಂತ ಕಾರಿ ಕಂಟಿ ಎಂದೂ ತಲೆಯಾಗ ತಗೊಂಡಿಲ್ಲ. ನನ್ನ ಮಗ್ಗಲಿದು 50 ಫೀಟ್ ಹೆಂಗ್ ಬೆಳೀತು, ಇದನ್ನ ಹೆಂಗ ಚೆಂಡಾಡಬೇಕಂತದ್ದು ಎಂದೂ ವಿಚಾರ ಮಾಡಿಲ್ಲ. ಅದರ ಪಾಡಿಗೆ ಅದು ಬೆಳೆದೈತಿ, ಇದ್ರ ಪಾಡಿಗೆ ಇದು ಬೆಳೆದೈತಿ, ಅದಕ್ಕದು ಸಂತೋಷ ಐತಿ ನಿಸರ್ಗ. ನಿನಗೆ ಯಾಕೆ ಸಂತೋಷ ಇಲ್ಲ ಅಂದ್ರೆ, ನಿನ್ನ ಮನಿ ಮಗ್ಲು ನೀವು ಒಂದಂತ ಸಾಕ್ಷಿದ್ದಿ ಅಂದ್ರೆ, ಯಾವನಾರ ಎರಡಂತ ಸಾಕ್ಷಿದ್ರೆ ನಿನಗೆ ಸಮಾಧಾನ ಇರುವುದಿಲ್ಲ, ಅದಕ್ಕೆ ದುಃಖ ಆಗೈತಿ ನಿನಗ. ನಿಸರ್ಗ ಹೆಂಗ ಬದುಕ್ತೈತಿ ಅಂದ್ರೆ, ತೆಂಗಿನ ಗಿಡ ತೆಂಗಿನ ಗಿಡದ ಪಾಡಿಗೆ ತೆಂಗಿನ ಗಿಡ ಬೆಳಿತೈತಿ, ಹೂವಿನ ಕಂಟಿ ಪಾಡಿಗೆ ಹೂವಿನ ಕಂಟಿ ಬೆಳಿತೈತಿ. ಹಂಗ ಶ್ರೀಮಂತ ಶ್ರೀಮಂತಿಕೆಯನ್ನು ಪ್ರೀತಿಸಬೇಕು, ಬಡವ ಬಡತನವನ್ನು ಪ್ರೀತಿಸಬೇಕು, ಅದು ಜೀವನ. ಅದು ಅವಂದು ನೋಡಿ ಇವ ಹೊಟ್ಟಿ ಹುರ್ಕೊಳ್ಳೋದಲ್ಲ, ಶ್ರೀಮಂತ ಶ್ರೀಮಂತಿಕೆಯನ್ನು ಪ್ರೀತಿಸುವ ಹಾಗೆ ಬಡವ ಬಡತನವನ್ನು ಪ್ರೀತಿಸಬೇಕು, ಅದು ಜೀವನ. ಅದು ಇಂಥದ್ದೊಂದು ಜೀವನ ಕಟ್ಟೋದು ಏನು ಏನಾರ ಇರಲಿ, ಮನಸ್ಸ ಕೈಯ ಇದನ್ನು ಹೊಲಸು ಮಾಡ್ಕೊಳ್ಳಾರ್ದಂಗ ಬದುಕಬೇಕು. ಹೆಂಗ ಬದುಕುದು ಅಂದ್ರ ಮಗು ಬದುಕದಂಗ ಬದುಕುದು. ಮಕ್ಕಳು ನೋಡಿ ಎಷ್ಟು ಸಂತೋಷವಾಗಿರ್ತಾವ. ಮಕ್ಕಳಿಗೆ ಏನ್ರ ಗೊತ್ತಿರ್ತೈತೇನು ಕಲ್ಮಶ ಅನ್ನೋದು ಏನ್ರ ಗೊತ್ತೈತೇನು ಮಗುವಿಗೆ? ಮಗು ಹೆಂಗ ಬದುಕ್ತೈತಿ? ರವೀಂದ್ರನಾಥ್ ಟ್ಯಾಗೋರ್ ಅಂತಾನ, ಯಾರೋ ಒಬ್ಬರು ಕೇಳಿದ್ರಂತ ಟ್ಯಾಗೋರ್, ಅಲ್ಲ ಈ ಮನುಷ್ಯ ಇಷ್ಟು ಕೊಲೆ ಸುಲಿಗೆ ಸುಳ್ಳು ಹೇಳೋದು ಇಷ್ಟೆಲ್ಲ ಮಾಡ್ತಾನಲ್ಲ, ಇವನು ಸುಮ್ಮನೆ ಇವ್ರು ವಂಶನ ನಿರ್ವಂಶ ಮಾಡಬೇಕಾಗಿತ್ತು, ಇವ್ರು ಹುಟ್ಟಿಸಬಾರ್ದಾಗಿತ್ತು ಅಂದ್ರು. ದೇವರು ಇಷ್ಟು ಕೆಟ್ಟದಾರಲ್ಲ ಮನುಷ್ಯರು, ಇವ್ರನ್ನ ಯಾಕೆ ಹುಟ್ಟಿಸ್ಬೇಕಾಗಿತ್ತು? ಸುಮ್ಮನೆ ಪಶು ಪಕ್ಷಿ ಪ್ರಾಣಿ ಗಿಡ ಇವಿಷ್ಟ ಇಟ್ಟು ಬಿಟ್ಟಿದ್ರೆ ನಡೀತಿತ್ತಲ್ಲ, ಇವ್ರನ್ನ ಯಾಕೆ ಹುಟ್ಟಿಸ್ಬೇಕಾಗಿತ್ತು ಅಂತ ಕೇಳಿದ್ರಂತ. ಅವಾಗ ರವೀಂದ್ರನಾಥ್ ಟ್ಯಾಗೋರ್ ಅಂತಾನ, ಇಷ್ಟು ಕೊಲೆ ಸುಲಿಗೆ ಮೋಸ ವಂಚನೆ ಇವೆಲ್ಲ ಮಾಡಿದ್ರು ಸಹಿತ ಇನ್ನೂ ಮನುಷ್ಯರನ್ನ ಯಾಕೆ ಭಗವಂತ ಹುಟ್ಸಾಕತ್ತಾನಂದ್ರ, ಆಗ ತಾನೇ ತಾಯಿಯ ಗರ್ಭದಿಂದ ಈ ಭೂಮಿಗೆ ಬಂದ ಮಗುವಿನ ಮುಖದ ಮೇಲಿನ ಮುಗ್ಧತೆ ನೋಡಿ ಇನ್ನೂ ಮನುಷ್ಯರ ಮೇಲಿನ ಭರವಸೆ ಕಳ್ಕೊಂಡಿಲ್ಲ ಭಗವಂತ. ಇನ್ನೂ ಚಲೋ ಆಗ್ತಾರ ಇವ್ರು, ಮುಂದರ ಚಲೋ ಆಗ್ಯಾರ ಇವ್ರು, ಎರಡು ಬೆಳಿ ಬಂದ ಮೇಲಾರ ಚಲೋ ಆಗ್ಯಾರ ಅಂತ ಇನ್ನೂ ಭರವಸೆ ಕಳ್ಕೊಂಡಿಲ್ಲ ಅವ ದೇವರು ಅಷ್ಟೇ.
ಇನ್ನೂ ಭರವಸೆ ಇಟ್ಕೊಂಡಾನ ದೇವರು. ಮಗುವಿಗೆ ನೋಡ್ರಿ ಹೆಂಗಿರ್ತೈತಿ, ಎಲ್ಲರೂ ಎತ್ಕೊಂತಾರ, ಹೌದಲ್ಲ? ನೀವು ತಾ ಅಂತೀರಿ, ಅವರು ತಾ ಅಂತಾರ, ನಾವು ತಾ ಅಂತೀರಿ. ನಿಮಗ ನಮಗೆ ಯಾರು ಎತ್ಕೊಂಡ್ರ ಒಗಿರಿ ಎತ್ತಂತಾರ ಅವ್ರಿಗೆ. ಹುಡುಗರಿಗಾದ್ರೆ ಎತ್ಕೋರಿ ಅಂತಾರೆ, ಇವರಿಗೆ ಎತ್ತಿ ಒಗಿರಿ ಕೆಳಗಂತಾರ. ಅಷ್ಟು ಪ್ರೀತಿ ಯಾಕ? ಮಗುವಿನ ಮನಸ್ಸು ಅಷ್ಟು ಚಲೋ. ನಿನ್ನ ಮಾತು, ನಿನ್ನ ಮೈ, ನಿನ್ನ ಮನಸ್ಸು ಸ್ವಚ್ಛ ಆತು ಅಂದ್ರ ಮನುಷ್ಯರಲ್ಲ, ಮೈಯ ಮಾತ ಮನಸ್ಸು ಸ್ವಚ್ಛ ಆದ್ರ ಕೂಡಲ ಸಂಗಮ ದೇವ ತನಗೆ ಬೇಕೆಂಬ ಎತ್ತಿಕೊಂಬ. ದೇವ್ರು ಎತ್ಕೊಂತಾನ, ಅವಾಗ ಮನುಷ್ಯರು ಎತ್ಕೊಳ್ಳೋದಿಲ್ಲ. ಮನಸ್ಸು ಸ್ವಚ್ಛ ಆಗಬೇಕು. ಇದು ಒಂದು ಬದುಕಿನ ಪರಿ. ಇದು ಹೇಗೆ ಬದುಕುದು ಅಂದ್ರೆ ಹುಟ್ಟು ಸಾವಿನ ಮಧ್ಯದ ಬದುಕು ಹಿಂಗಾಗಬೇಕಲ್ಲ, ದೇವನಿಗೆ ಪ್ರೀತಿಯಾಗಿ ಬದುಕುದು. ಇದು ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ. ಇದು ಹೆಂಗಂದ್ರ ದೇವರಿಗೆ ಪ್ರೀತಿ ಆಗುವಂಗ ಬದುಕುದು. ಹೆಂಗ ದೇವರಿಗೆ ಪ್ರೀತಿ ಆಗೋದು? ಎಷ್ಟು ಶರಣರು ಚಂದ ಹೇಳ್ಯಾರ ನೋಡ್ರಿ ಅವ್ರು. ಇದು ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ. ದೇವ್ರು ಏನು ಮಾಡಿದ್ರು ಒಲಿತಾನ ಅಂದ್ರೆ ನೀ ಪೂಜಾ ಮಾಡಿ, ಯಜ್ಞ ಮಾಡು, ಹೋಮ ಮಾಡು, ಹವನ ಮಾಡು ಅಂತ ಹೇಳಿಲ್ಲ ಶರಣರು. ನೀ ಏನೂ ಮಾಡೋದು ಬೇಡ, ನೀ ಏನು ಮಾಡಾಕತ್ತಿಲ್ಲ ಅವನು ಬಿಡು ಸಾಕಂತ. ಇದೊಂದು ಹೊಸ ಮೆಥಡ್ ಇದು. ಇದೊಂದು ಹೊಸ ಮೆಥಡ್ ಹೇಳ್ತಾರ ಅವ್ರು. ನೀ ಏನು ಪೂಜಾ ಮಾಡೋದು, ಹವನ ಮಾಡೋದು, ಮುಂದೆ ಏನಾರ ಮಾಡುವಂತಂತ ನಮಸ್ಕಾರ ಮಾಡೋದು, ಚಮತ್ಕಾರ ಮಾಡೋದು, ತೆಂಗಿನಕಾಯಿ ಮಾಡೋದು. ನೀ ತೆಂಗಿನಕಾಯಿ ಯಾಕೆ ಹೊಡಿತಿ ಅಂತ ಅವನಿಗೆ ಗೊತ್ತೈತೆ ಅವನಿಗೆ ದೇವ್ರಿಗೆ. ನೀ ಏನಾರ ಮಾಡ್ತೀಯಲ್ಲ ಅದು ಮಾಡಂತ ಹೇಳೋದಿಲ್ಲ. ಬಸವಣ್ಣ ಏನ್ ಹೇಳಾಕತ್ತಂದ್ರೆ ನೀ ಏನೂ ಮಾಡೋದು ಬೇಡ, ದೇವ್ರು ನಿನ್ನ ಮ್ಯಾಲ ಪ್ರೀತಿ ಆಗಬೇಕಾಗಿದ್ರೆ ಏನೂ ಮಾಡೋದು ಬೇಡ, ನೀ ಏನ್ ಮಾಡಾಕತ್ತಿ ಅವು ಬಿಡು. ಸ್ವಲ್ಪ ಇನ್ನೊಬ್ಬರ ವಸ್ತುಗಳನ್ನ ಬಯಸಾಕತ್ತಿಯಲ್ಲ ಅದನ್ನು ಬಿಡು. ಈ ಊರನ್ನ ಜಗತ್ತನ್ನ ಕೆಡಸಾಕತ್ತಿಯಲ್ಲ ಅದನ್ನು ಬಿಡು. ಸುಳ್ಳ ಹೇಳಿ ಇನ್ನೊಬ್ಬರಿಗೆ ಚುಚ್ಚು ಮಾತುಗಳನ್ನ ಆಡ್ತೀಯಲ್ಲ ಅದನ್ನು ಬಿಡು. ನಿಂದೆಯ ಮಾತುಗಳನ್ನು ಬಿಡು. ನಿನ್ನನ್ನು ನೀವು ಹೊಗಳ್ಕೊಳ್ಳೋದು ಬಿಡು. ಮಂದಿಗೆ ನಿಂದ ಮಾಡಿ ಅಸಹ್ಯ ಮಾಡೋದು ಬಿಡು. ಇಷ್ಟು ಬಿಟ್ಟರೆ ಸಾಕು. ಇದು ಅಂತರಂಗ ಸುದ್ದಿ, ಇದು ಬಹಿರಂಗ ಸುದ್ದಿ, ಇದು ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿಚಯ.